ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಅಯ್ಯೋ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇದೊಂದು ಮಿನಿ ವ್ಲಾಗ್ ಆಗಿರ್ತೈತಿ. ಚಿನ್ನಿನ ನಾವು ಯಾವ ರೀತಿ ಜಳಕ ಮಾಡಿಸ್ತೀವಿ ಆ್ಯಂಡ್ ಈಗ ಪ್ರೆಸೆಂಟ್ ಹೆಂಗೆ ಎರಿತೀವಿ ಅಂತಂದು ಇವತ್ತಿನ <laughs> ಡೇ ವ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ. ಆ್ಯಕ್ಚುಲಿ ಇದನ್ನು ನಾನು ಲಾಂಗ್ ವ್ಲಾಗ್ನಾಗನ ಆ್ಯಡ್ ಮಾಡಿದ್ದೆ. ಸೊ ಸಮ್ ಪ್ರಾಬ್ಲಮ್ಸ್ ಎಲ್ಲ ಬಂತು. ಇದಕ್ಕೂ ಮೊದಲು ಒಮ್ಮೆ ಅವನ್ನ ಏನು ಡಿಸ್ಚಾರ್ಜ್ ಮಾಡ್ಕೊಂಡು ಊರಿಗೆ ಬಂದ್ವಲ್ಲ, ಸೊ ಅವತ್ತೂ ಹಿಂಗೆ ಬುಟ್ಟೊಳಗೆ ಜಳಕ ಮಾಡಿಸೋದು ವ್ಲಾಗ್ನಾಗನೇ, ಲಾಂಗ್ ವ್ಲಾಗ್ನಾಗನೇ ಇನ್ಕ್ಲೂಡ್ ಮಾಡಿ ಹಾಕಿದ್ದೆ. ಸೊ ಅವತ್ತೇನೋ ಚಿನ್ನಿಗೆ ಚಡ್ಡಿ ಅದು ಹಾಕಿರಲಿಲ್ಲ. ಸೊ ಅದಕ್ಕೆ ಹಿಂಗೆ ಪ್ರಾಬ್ಲಮ್ ಬರಾಕತ್ತೈತೇನೋ ಅಂತಂದು ಅದೆಷ್ಟು ಕ್ಲಿಪ್ಪಿಂಗ್ಸ್ ಅಷ್ಟೇ ಡಿಲೀಟ್ ಮಾಡಿ ಸೊ ಉಳಿದ ವ್ಲಾಗ್ ಎಲ್ಲ ಹಾಕಿದ್ದೆ. ಬಟ್ ಇವತ್ತು ನೋಡಿದ್ರೆ ಮತ್ತೆ ಚಡ್ಡಿ ಹಾಕಿ ಮತ್ತು ವಿಡಿಯೋ ಮಾಡೀವಿ, ಆದರೂ ಅದೇ ರೀತಿ ಪ್ರಾಬ್ಲಮ್ ಬರಕಂತು. ಸೊ ಸುಮ್ಮನೆ ಬೇಡ, ಜಳಕ ಮಾಡ್ಸೋದು ಎರಿದಷ್ಟ ಸಪ್ರೇಟ್ ಮಿನಿ ವ್ಲಾಗ್ ಜೊತೆ ಹಾಕೋಣ ಅಂತಂದು ಸೊ ಈ ವ್ಲಾಗ್ನಾಗ ಹಾಕಕಂತೀನಿ. ಚಿನ್ನಿಗಂಕರ ಹಿಂಗ ಬುಟ್ಟಿ ಒಳಗ ಜಳಕ ಮಾಡೋದು ಅಂತಂದ್ರ ಸಿಕ್ಕಾಪಟ್ಟೆ ಇಷ್ಟ ಆಕಿಗೆ. ಸೊ ಫುಲ್ಲು ಖುಷಿಲಿ ನೋಡ್ರಿ, ನೀರೆಲ್ಲ ಪಲ್ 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 ಅಂತ ಹೊಡ್ಕೊಂತ ಫುಲ್ಲು ಖುಷಿ. ಆ ಬುಟ್ಟಿ ತಗೊಂಬಂದ್ರ ಸಾಕು, ಅದ್ರೊಳಗೆ ನಾನು ಯಾವಾಗ ಇಳಿಸ್ತೀರಿ ಅಂತೇಳಿ ಹಿಂಗ್ ಕಾಲ್ ಬಡಿತಿರ್ತಾಳ ನೋಡ್ರಿ. ಜಲ್ದಿ ಏನಾರ ಬುಟ್ಟಿ ಒಳಗೆ ಇಳಿಸ್ಲಿಲ್ಲ ಅಂತಂದ್ರ ಅಳಕನ ಚಲೋ ಮಾಡ್ತಾಳ ನೋಡ್ರಿ. ಹಠ ಮಾಡಕ್ ಒಂದ್ ಚಲೋ ಮಾಡ್ಯಾಳ ಈಗೀಗ. ಆಕಿ ಕೇಳಿದ್ದನ್ನ ಕೊಡ್ಲಿಲ್ಲ ಅಂತ ಅಂದ್ರ ಸೊ ಹಿಂಗ ಅಳೋದು, ಒತ್ತೆಗ ಚೂರುದು, ಹಿಂಗ ಹೊಸ್ದಾಗ್ ಬರೀ ಇದೊಂದ್ ಬೇರೆ ಕಲ್ತಾಳ. ಹಿಂಗ್ ಬುಟ್ಟಿ ಕೈಯಾಗ ಹಿಡ್ಕೊಂಡ್ ಬರ್ನ ಗೊತ್ತಾಗ್ಬಿಡತೈತೆ ಆಕಿಗೆ, ನಾನು ಈಗ ಜಳಕ ಮಾಡಿಸ್ತಾರ ಅಂತಂದ್ರ. ಜಳಕ ಮಾಡ್ಸೋದಂದ್ರ ಅಷ್ಟ ಇಷ್ಟ ಆಕೆಗೆ ಅದು. ಮತ್ತ ಎರಿದು ಇದು ಇದು ಇಷ್ಟ ಆಗಂಗಿಲ್ಲ, ತಲೆ ಮೇಲೆ ನೀರ್ ಹಾಕುದು, ಎಣ್ಣೆ ಹಚ್ಚೋದು ಅದು ಇಷ್ಟ ಆಗಂಗಿಲ್ಲ ನೋಡ್ರಿ. ಅವಾಗ ಅಳಕ್ ಚಲೋ ಮಾಡ್ತಾಳ ಎರಿದು ಅಂತಂದ್ರ. ಸೊ ಇವಾಗೆಲ್ಲ ಹಿಂಗ ಎರಿತಾರ, ಬುಟ್ಟಿ ಒಳಗ್ ಕುಂದರ್ಸಿನ ಎರಿತಾರ, ಬುಟ್ಟಿ ಒಳಗ್ ಕುಂದರ್ಸಿನ ಜಳಕ ಮಾಡಿಸ್ತಾರ. ಹಿಂಗ ಕಾಲ್ ಮೇ ಹಾಕೊಂಡು ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಕೈ ಕಾಲು ತಿಕ್ಕಿ ಹಿಂಗೆಲ್ಲ ಮಾಡಂಗಿಲ್ಲ ಈಗ. ಯಾಕಂದ್ರ ಮಾಡಿಸ್ಕೊಳ್ಳೋಣ ಒಳ್ಳ ಅಂತ ಏನ ಒಟ್ಟ ಕಾಲ್ ಮ್ಯಾಗನ ಕುಂದ್ರಂಗಿಲ್ಲ ಅಂತ, ಜಿಗ್ ಜಿಗ್ದ ಕುಂದಿರ್ತಾ ಅಂತ, ಜಿಗ್ ಜಿಗ್ದ ಎದ್ ನಿಂದಿರ್ತಾಳ ಅಂತ. ಆದ್ರೆ ಈಗ ದೊಡ್ಡಕ್ಕೆ ಎಲ್ಲ ಮೊದಲಾದ್ರ ಸಣ್ಣಕ್ಕಿದ್ಲು. ಆ್ಯಂಡ್ ಇನ್ನೊಂದು ಏನಂದ್ರ ರೀಸೆಂಟಾಗಿ ಒಂದು ಎರಡು ತಿಂಗಳಿಂದ ನೆಗಡಿದ ಆದಂಗೆ ಆಗಿತ್ತು, ಕೆಮ್ಮ ನೆಗಡಿ. ಸೊ ಅವಾಗ ಹಾಸ್ಪಿಟಲ್ ಡಾಕ್ಟ್ರಿಗೆ ತೋರಿಸಿದಾಗ ತಲೆ ಮೇಲೆ ನೀರು ಹಾಕ್ಬೇಡ್ರಿ, ಎಣ್ಣೆ ಹಚ್ಬೇಡ್ರಿ ಅಂತಂದು ಹೇಳ್ಯಾರ ಅಂತ. ಆ್ಯಂಡ್ ಕಿವಿ ಒಂದು ಸೋರ್ತಿದ್ದು ಆಕಿನ್ನು, ಸ್ವಲ್ಪ ಲೈಟಾಗಿ ಸೋರ್ದಂಗೆ ಅನಿಸ್ತು. ಸೊ ಅದನ್ನು ಕೇಳಿದಾಗ ತಲೆ ಮೇಲೆ ನೀರು ಹಾಕ್ಬೇಡ್ರಿ, ಹಿಂಗೆ ಕಿವಿ ಒಟ್ಟು ಹಿಂಗೆ ಕೆರ್ಕೊಂತಿದ್ಲು, ತುರ್ಸ್ಕೊಂತಿದ್ಲು ಹೊಳ್ಳ ಮೊಳ ಕಿವಿಗೆ. ಸೊ ಹಂಗೆ ಪ್ರಾಬ್ಲಮ್ ಇರೋದ್ರಿಂದ ಎರಿಬೇಡ್ರಿ ಅಂತಂದು ಹೇಳ್ಯಾರ. ಸೊ ಅವಾಗಿಂದ ಎರಿಯೋದನ್ನ ಬಿಟ್ಬಿಟ್ಟಾರ ನೋಡ್ರಿ. ಸೊ ಇಷ್ಟ ಯಾವಾಗಾರ ಒಮ್ಮೆ ಮಟ್ಟ ನೀರು ಹಾಕ್ತಾರೆ ಹಿಂಗೆ ತಲೆ ಮ್ಯಾಗ, ಈಗ ಹೆಂಗೆ ಆಕತೈತಿ ಹಿಂಗೆ. ಆ್ಯಕ್ಚುಲಿ ಮಕ್ಕಳು ಒಂದು ವರ್ಷದವ್ರು ಆಗೋ ಮಟ್ಟ ಎರಿಬೇಕು, ವಾರದಾಗ ಅಟ್ಲೀಸ್ಟು ಎರಡು ದಿನ ಮೂರು ದಿನಾರ ಹಿಂಗೆ ಎರಿಬೇಕು, ಒಂದಿನ ಬಿಟ್ಟು ಒಂದಿನ ಎರಡು ದಿನಕ್ಕೊಮ್ಮೆ. ಬಟ್ ನಮ್ಮ ಚಿನ್ನಿ ಏರಿಸ್ಕೊಳವಳ ನೋಡ್ರಿ. ಈಗ ನೋಡ್ರಿ ಎಷ್ಟು ಜೋರಾಗಿ ಅಳಕಂತಾಳ, ಮನಿ ಎಲ್ಲ ಹಾರು ಬಿಡಂಗ.
ಸೊ ಚಿಟ್ನ ಚೀರ್ತಿರ್ತಾಳ, ಮನೆಯವ್ರು ಎಲ್ಲರೂ ಗಾಬಾಗ್ಬೇಕು. ನನಗೆ ಒಂದು ಎರಡು ಮೂರು ಸಲ ಊರು ಬಂದಾಗಿಂದ ಒಟ್ಟಕ್ಕಿನ ಎರ್ದಿದ್ದನ ನೋಡಿರ್ಲಿಲ್ಲ ನಾನು, ಇವತ್ತು ಎರ್ದಾರ ನೋಡ್ರಿ. ಸೊ ಇವಾಗ ತಂಗಿ ಹೇಳಿದ್ಲು ಹಿಂಗ ಅಂತಂದು. ಎಣ್ಣೆತ್ತಿ ಎಲ್ಲ ಕುಡಿಯತಿ, ಎಣ್ಣೆತ್ತಿ ಕುಡಿರ್ಲಿಲ್ಲ ಅಂದ್ರೆ ಡೈಲಿ ಎರಿತಾರ ನೋಡ್ರಿ. ಈಗ ಪ್ರೆಸೆಂಟ್ ಅಂಕರ ಚಿನ್ನ ತಿಳಿದ ತಿಳಿದಾಗ ಹಿಂಗ ಎರಿದು ಜಾಕ ಮಾಡ್ಸೋದು ಮಾಡ್ತಾರೆ ನೋಡ್ರಿ. ಮೆಮೊರಿಗೆ ಅಂತಂದು ಇದೊಂದು ಸಪ್ರೇಟ್ ಮಿನಿ ಬ್ಲಾಗ್ ಅತ್ತೆ ಹಾಕಿನಿ. ಸೊ ಲಾಂಗ್ ವಿಡಿಯೋದಾಗ ಅದ ಪ್ರಾಬ್ಲಮ್ ಆಯ್ತು ಅಂತಂದು ಹೇಳಿದ್ನಲ್ಲ, ಸೊ ಹಂಗಾಗಿ. ಸೊ ನೋಡ್ರಿ, ಈಗ ನಮ್ಮ ಚಿನ್ನಿಗೆ ಸ್ನಾನ ಮಾಡ್ಸೋ ಟೈಮ್.
U N I number
ಹಾಂ, ಕುಂದರ್ಸ್ರಿ,
ಸೆರ್ಗಿ ಇಷ್ಟು ಇದೆ.
P F ಗೊತ್ತಾಗುತ್ತೆ.
ಕುಂದರ್ಸ್. ಹಾಂ, ಕುಂದ್ರಸ್ರಿ ಕುಂದರ್ಸ್ರಿ, ಗುಂಡವನ್ ಕುಂದ್ರಸ್ರಿ. ಹಾಂ, ಕುಂದ್ರಸ್. ಯಾವಾಗ ಕುಂದ್ರಸ್ತ ನೋಡಿ ಚಂದ ಬಸ್. ಅದ್ರಾಗ ಯಾವಾಗ ಇಳಿಸ್ತೀರ ಅಂತಂದು ಹೆಂಗ್ ಮಾತಾಡ್ತಾಳೆ, ಇಳಿಸ್ರಿ ಅಂತ ಅದ್ರಾಗ.
ಒಟ್ಟು ಆಟ ಆಡ್ಬೋದು ಈಗ ನೀರಾಗ.
ಆಟ ಆಡಕ್ಕೆ ಈಗ ಖುಷಿ ಆಕಿಗೆ.
ಹಾ, ನೀರ್ ಹಾಕಿ ಏಯ್, ನೀರ್ ಹಾಕಿ ತಗೊಂಡ್ ಬಿಡ್ರಿ.
ನೋಡಲ್ಲಿ ಹೆಂಗ್ ಬಿಡಿತಾಳ, ಹೆಂಗ್ ಖುಷಿ ಅದ ನೋಡಕಿ. ಹಾ, ಇಳಿ ಇಳಿ ಅವ ಇಳಿ. ಹಾ ಹಾ, ಸ್ನಾನ ಮಾಡ್ತೀರಣ್ಣ ಚಿನ್ನಿ? ಹಾಂ, ಹಾಕ್ ಹಾಕ್ತೇನೆ ಇಲ್ಲ
ಎಲ್ಲಿಗೆ ಹಾಕ್ಲೆ? ಎಣ್ಣೆ ಹಾಕ್ತೀನಿ.
ನೋಡಲ್ಲಿ ಮಾರಿ ಮೇಲೆ ಬಿದ್ದು ನೀರು. ಚಿನ್ನಿ, ಓನ್ ಮಾಡ್ತೀರಿ,
ಮೊದಲ ಇದನ್ನ ಮೈ ತೊಳಿತೀನಿ, ಆಮೇಲೆ
ಓನ್ ಮಾಡ್ತೀರಿ, ಓನ್ ಮಾಡ್ತೀರಿ, ಸ್ನಾನ ಮಾಡ್ತೀರನ? ಓ ಮಾಡ, ಸ್ನಾನ ಮಾಡ.
ನೋಡವ ಹಾಕಿನಿ.
ಅಲ್ಲಿ ಒಂದ್ ಪುಟ್ಟಿ ತಂದು ಇಡ್ಬೇಕು ನೀವು.
ಐತಲ್ಲ.
ಐತಲ್ಲ.
ಇಂತಾವ
ಉಜ್. ಅದು ಖುಷಿ ಐತಿದ್ದ ನಮ್ ಗುಂಡು ಮರಿ.
ಹ್ಮ್
ಹಾ ಹಾ,
ತಲೆ ಮೇಲೆ ನೀರ್ ಹಾಕಿ ಹೆಂಗ ಆಕ್ಟ್ ಮಾಡ್ತಾಳ.
ಹಿಂಗ ಹಾಕ್ಬೇಕು.
ನಾನು ಹಿಡ್ಕೊಂಡ್ ಎದ್ ನಿಂದಿರ್ತಾ ನೋಡ, ಎದ್ ನಿಂದ್ರಾಕತ್ತಾಳ.
ಇದೆಲ್ಲ
ಮಕ ತೊಳೆಗ ಆತಾನ? ಹ್ಮ್, ಆತಾಳ ಮಕ ತೊಳೆಯ. ಹೂ, ಕಣ್ಣು ಉರಿತೈತನ. ಯೋ ಯೋ
ಹಿಡ್ಕರಿ ಆಕಿನ ಅಂದಿಟ್ಟು.
ಓಲ್ಲಮ್ಮ ಓಲ್ಲಮ್ಮ. ಚಿನ್ನಿ, ಓನ್ ಮಾಡ್ತೀರಿ? ಚಳ ಮಾಡ್ತೀರಿ? ಹ್ಮ್ ಹ್ಮ್ ಕುದುರ್ತಾ ಇಲ್ಲಿ ಗಪ್ನ.
ಕುಂತಾಳ.
ಓಲಮ್ಮ ಓಲಮ್ಮ ಓಲಮ್ಮ. ಹಾ ಹಾ, ಓಲಮ್ಮ ಓಲಮ್ಮ.
ನೋಡಿ ಹೆಂಗ.
ನೋಡ ಹೆಂಗ ಆತಾಳ.
ತಲಿಗೆ ಹಾಕ್ಬಿಡತ್ತ, ತಲಿಗೆ ಹಾಕ್ಬಿಡತ್ತಾಳ ನೀರು.
ತಲೆಗೆ ಹಾಕ್ಬೇಡಂತ ಏನು. ಓಲಮ್ಮ ಓಲಮ್ಮ. ಹ್ಮ್, ಸಾಕ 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 ಸಾಕ.
ಕೈ ಬಿಡ್ರಿ, ಸಾಕ್ ಬಿಡ್ರಿ, ಕೈ ಬಿಡ್ರಿ, ಬಿಡು ಬಿಡು.
ಓಲಮ್ಮ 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 ಓಲಮ್ಮ.
ಓ, ಇಷ್ಟು ನೀರು.
ಚಿನ್ನಿ, ಬಲ್ ಬಲ್ ಬಿಡಿ. ಹ್ಞೂ ಬಡಿ, ಹ್ಞೂ ಬಡಿ, ಹ್ಞೂ ಬಡಿ. ಆಡ, ನೀರ್ನಾಗ ಆಡ, ಆಡವ, ಆಡ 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 ಆಡ.
ಆಡಲಿಲ್ಲ ಆಕಿಲ್ಲ.
ಸರ್ ನಮಸ್ತೆ.
ಶಾನ ಆತು.
ಸರ್, ಇದು ಒಂದ್ಸರಿ ಒಂದ್ಸರಿ ಪೇಮೆಂಟ್ ಸ್ಲಿಪ್ ಕೊಟ್ಟಿದ್ರಲ್ಲ ಸರ್, ಅದು ಅಲ್ಲೇ ಬರ್ತದ ಸರ್?
ಬರೀ ಅಳುದನ ಆತು ಇವತ್ತಕ್ಕಿದ ಜಾಗ ಮಾಡುವಾಗ.
ಇದು
ಒಂಬತ್ತು.
ತೆ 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 ತೆ.
ಬುಡಕ್ಕೆ ಹಾಕು.
ಬುಡಕ್.
ಹಂಗೆಲ್ಲ ನೋಡ.
ಹ್ಞೂ.
ನೋಟ್ಬುಕ್ ಎರಡನೇ ಬಾರ್ದು
ಯಾ ಮಾಡ್ದಾಗ.
ಕಾಲು ಬಡ್ಸಾಳ ನಿಮ್ಮವ್ವ.
ಬಿಡು.
ಹೋಗಿ
ನೋಟ್ಬುಕ್ ಕೆಳಗ, ತೀರೆ ಕೆಳಗ.
ಹೋಗಿ.
ಹೋಗಿ ಬಂದ್ ಬರೋದು ಹೆಂಗ್ ಮಾಡ್ತಾವ ನೋಡಕಿ. ಹ್ಮ್.
ಹೊಳ್ ಬೀಳ್ತಾಳ, ಎದ್ದಾಳಕಿ.
ಏ, ಅಲ್ಲಿ ಯಾಕೆ ಹಾಕಿದ್ಯೋ? ಇಲ್ಲೇ ತಗೋ, ಇಲ್ಲೇ ಅದಾವು.
ನಿದ್ದಿ ನಿದ್ದೆ ಮಾಡಿ ಎದ್ದಾಳ, ಹೊಳ್ ನೋಡ್ತಿರ್ಬೇಕಕಿನ.
ಇದನ್ನ ತಗೋ.
ಬಾಯಿ ಬಟ್ಟಿಟ್ಕೊಂಡ.
ಭಯ ಬಿಟ್ಟು ಇಟ್ಕೊಂಡಾಳ.